ಹಾಯ್ ಫ್ರೆಂಡ್, ನಾನು ರೂಪಾ ಮಾತಾಡ್ತಿರೋದು. ಗೊತ್ತಲ್ಲ, ನಮ್ಮೂರು ಹಾಸನ ಅಂತ. ಪದೇ ಪದೇ ಹೇಳೋಕ್ಕೆ ಇನ್ನೇನು ಅಂತ ಹೇಳ್ತಾ ಇದ್ದೀನಿ. ಬೆಳಗ್ಗಿನ ಶುಭೋದಯಗಳು ನಮ್ಮ ಆತ್ಮೀಯ ಸ್ನೇಹಿತರಿಗೆ. ಎಲ್ಲರೂ ಖುಷಿಯಾಗಿದ್ದೀರಾ, ಚೆನ್ನಾಗಿದ್ದೀರಾ ಮತ್ತು ಆರೋಗ್ಯವಂತರಾಗಿದ್ದೀರಾ ಅಂತ ತಿಳ್ಕೊಂಡಿರ್ತೀವಿ. ನಾವು ಕೂಡ ಹಬ್ಬದ ಟೈಮಲ್ಲೆಲ್ಲ, ಇವಾಗ ಗೌರಿ ಗಣೇಶ ಹಬ್ಬದ ಟೈಮಲ್ಲೆಲ್ಲ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ ಫ್ರೆಂಡ್. ಸಖತ್ ಡ್ಯಾನ್ಸ್ ಎಲ್ಲ ಮಾಡಿದರು ಹುಡುಗರುಗಳೆಲ್ಲ. ತುಂಬ ಚೆನ್ನಾಗಿ ಖುಷಿ ಆಯಿತು ಈ ಸಲ, ಸೂಪರಾಗಿತ್ತು ಫ್ರೆಂಡ್. ಮಕ್ಳುಗಳು ಡ್ಯಾನ್ಸ್ ನೋಡಿ ಎಲ್ಲ ಎಂಜಾಯ್ ಮಾಡಿದ್ವಿ. ಆಮೇಲೆ ಬಿಡುವಾಗಿದ್ದು ಸಖತ್ ಖುಷಿ ಆಯಿತು. ಎಲ್ಲ ತಟ್ಟೆ ಎಲ್ಲ ತರಿಸಿದ್ವಿ, ಎಲ್ಲ ಚೆನ್ನಾಗಿ ಖುಷಿ ಖುಷಿಯಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ವಿ ಫ್ರೆಂಡ್. ಅದಕ್ಕೇನು ಆಲೂಗೆಡ್ಡೆ ಹಾಕಿದ್ವಲ್ಲ, ಇದನ್ನು ಅದನ್ನು ಕೀಳಬೇಕಲ್ಲ ನೋಡಿ. ಮಳೆ ಇವಾಗ ಸ್ವಲ್ಪ ಬಿಡುಗಡೆ ಆಯಿತು ಅಂತ ಬಂದ್ವಿ ಕೀಳೋಕ್ಕೆ ಅಂತ. ಜನ ಬರ್ತೀವಿ ಅಂತ ಹೇಳಿದರು, ಬರಲಿಲ್ಲ. ಒಂದು ನಾಲ್ಕೈದು ಜನ ಬರ್ತಾರಂತೆ. ನಾಲ್ಕೈದು ಜನದಲ್ಲಿ ಆಗುತ್ತಾ? ಇಷ್ಟೊಂದು ಬೇಗ ಕೀಳೋಕ್ಕಾಗಲ್ಲ, ಮಳೆ ಬೇರೆ ಪ್ರಯುಕ್ತ ಬರುತ್ತೆ ಅಂತವ ಕೀಳೋಕ್ಕಾಗಲ್ಲ ಅಂತವ ನಾಳೆ ಕೀಳೋಣ ಅಂತವ ಮತ್ತೆ ವಾಪಸ್ ಹೋಗ್ಬೇಕು ಇವಾಗ ಸಿಟಿಗೆ ಹೋಗೋಣ ಅಂತ ಹೋದೆ. ತಿಂಡಿ ಆಯಿತಾ ಫ್ರೆಂಡ್? ನೋಡಿ, ನಮ್ಮ ಜಮೀನಲ್ಲಿದೆ ಆಲೂಗೆಡ್ಡೆ ಯಾವ ಥರ ಐತೆ ಅಂತ ನೋಡಿ ಫ್ರೆಂಡ್, ಹೆಂಗೈತೆ, ಹಸ್ರಿಗೆ ಐತೆ ಇದು ಆಲೂಗೆಡ್ಡೆ. ಅಲ್ಲೇ ಇನ್ನೊಂದು ನಾಲ್ಕೈದು ದಿವಸ ಬಂದರೆ 3 ತಿಂಗಳಾಗುತ್ತೆ. 8ನೇ ತಾರೀಕಲ್ಲಿ ಹಾಕಿದ್ವಿ. ಹಾಗಾಗಿ ಕೀಳೋಣ ಇವಾಗ, ಇವತ್ತು ಕೀಳೋಣ ಅಂದ್ಕೊಂಡ್ವಿ. ಕೀಳೋಕ್ಕೆ ಇವತ್ತು ಏನು ಮಾಡ್ತೀರಾ, ಯಾರು ಜನ ಬರ್ತಾ ಇಲ್ವಂತೆ ನೋಡಿ. ಹಸ್ರಾಗೋಯ್ತು, ಪೂರ್ತಿ ಹಸ್ರೈತಿ. ಜಾಸ್ತಿ ದಿವಸ ಆಯ್ತಲ್ಲ, ಅದಕ್ಕೆ ಹಸ್ರಾದಂಗೆ ಆಯ್ತು. ಏನು ಮಾಡ್ತೀರಾ, ಕೀಳೋಣ ಅಂದರೆ ಜನ ಇಲ್ಲ ಅಂದರೆ ಇದೇ ಕತೆ ನಮ್ಮ ರೈತರುಗಳು. ಒಬ್ರ ಕೈಲಿ ಆಗಲ್ಲ ಇವೆಲ್ಲ ಮಾಡೋಕ್ಕೆ ಕೆಲ್ಸಗಳ. ಹಾಗಾಗಿ ನಾವು ಜನ ಕಾಯ್ಕೊಂಡು ಕೂತ್ಕೊಂಡ್ರೆ ನೋಡಿ 15 ದಿವಸ ಟೈಮ್ ವೇಸ್ಟ್ ಆಗೋಯ್ತು. ಆಲ್ರೆಡಿ ಮಳೆ ಬೇರೆ ಬರ್ತಾ ಇರೋದ್ರಿಂದ ಆಗೋಯ್ತು ಫ್ರೆಂಡ್. ಇವತ್ತು ಬೆಳಗ್ಗೆನೇ ಶುರುವಾಗಿತ್ತು ಮಳೆ, ಹಾಗಾಗಿ ಅವರು ಬರ್ದಂಗೆ ಆಗೋದ್ರು. ನಾಳೆ ಬರ್ತಾರಂತೆ ಒಂದು 10 ಜನ, ನಾಳೆನೇ ಕೇಳೋಣ ಅಂತ. ನೋಡಿ, ನಮ್ಮದೊಂದು ಎಮ್ಮೆ ಕರ ಇದ್ರು, ತಾಯಿ ಇಲ್ಲ, ತಾಯಿಯ ಮಾರಿಬಿಟ್ವಿ. ಹಾಂ, ಏಯ್ ಏಯ್ ಬಾ ಬಾ ಬಾ. ಹಾಗಾಗಿ ಪಾಪ ಅದಕ್ಕೆ ಏನು ಮಾಡ್ತಿದ್ನಿಲ್ಲ ಅಂದರೆ ಗೊತ್ತಾಗ್ತಿಲ್ಲ. ಇದು ಎಲ್ಲ ಇದಿತ್ತಲ್ಲ, ವೇಸ್ಟ್ ಇತ್ತು ಏನೇನೋ ತರಕಾರಿದು, ತಿನ್ಸೋಣ ಅಂತ ತಗೊಂಡು.
ಇದ್ರ ತಾಯಿ ಮಾರಿಬಿಟ್ವಿ ಈಗ ಒಂದು 15 ದಿವಸದಲ್ಲಿ. ಅದಕ್ಕೆ ಬೇರೆದಿನ್ನೊಂದು ತಂದಿದ್ದೀವಿ ಫ್ರೆಂಡ್. ಇವಾಗ ಮೊನ್ನೆ ತಂದ್ವಿ, ಗುರುವಾರ ತಂದ್ವಿ ಎಮ್ಮೆನ. ಇವಾಗ ಮೊನ್ನೆ ಚೆನ್ನಾಗಿ ಇದ್ದು ಎಲ್ಲ ಚೆನ್ನಾಗಿ ಇದು ಮಾಡ್ಕೊಂಡು ಇಲ್ಲೇ ಇದೆ ಎಮ್ಮೆ ಎಲ್ಲ ಮೇಯ್ಸಿ ಹೋಗಿದ್ವಿ, ಮತ್ತೆ ಮಾವ ಇರಲಿಲ್ಲ ಅಂತ. ಇವಾಗ ನಿನ್ನೆ ಕರು ಹಾಕೈತಂತೆ. ನನಗೆ ಆಶ್ಚರ್ಯ ಆಯಿತು, ಇದೇನಪ್ಪ ಇಷ್ಟು ಬೇಗ. ನೋಡೋಣ ಎಂಥ ಕರು ಹಾಕೈತೆ, ಹೆಂಗೈತೆ ಪರಿಸ್ಥಿತಿ ಅಂತ ನೋಡೋಣ ಅಂತ ಬರ್ತಾ ಇದ್ದೀನಿ. ವಾಯ್ ಪುಟ್ಟಮ್ಮ, ಪುಟ್ಟಮ್ಮ, ಇದೊಂದು ಪುಟ್ಟಮ್ಮ ಇವತ್ತು ನೋಡಿ, ಇದೇ ಎಮ್ಮೆ. ಇದಕ್ಕೆ ನೋಡಿ, ನಾವು ಮಾರೋದಕ್ಕೆ ಲಾಸ್ ಆಗಿ ಇದಕ್ಕೆ ಜಾಸ್ತಿ ಕೊಟ್ಟು ತಂದ್ವಿ, 50,000 ಹೆಚ್ಚು ಕಮ್ಮಿ, ಇನ್ನೇನು 2,000 ಕಡಿಮೆ 50,000 ಎಮ್ಮೆ ಫ್ರೆಂಡ್. ಇದು ಹೊಸದು. ಅಲ್ಲೊಂದು ಕರು ಇತ್ತಲ್ಲ, ಅದು ಮಾರಿದ್ವಿ, ಕರು ಅಮ್ಮನ. ಇದನ್ನು ತಂದಿದ್ವಿ. ಇದನ್ನು ಸಣ್ಣದಂತೂ ಇದೇ ನಿನ್ನೆ ಬಂದಿರೋದು ಭೂಲೋಕ ನೋಡೋಕ್ಕೆ. ಇದೇ ಬಂದಿರೋದು ಭೂಲೋಕ ನೋಡೋಕ್ಕಿದು ಎಮ್ಮೆ ಕರು. ಓ, ಇದಾಳ್ತೈತಿ. ಓ ಓ, ಚೆನ್ನಾಗಿದೆ ಫ್ರೆಂಡ್. ಇದೆ ಎಮ್ಮೆ ಫ್ರೆಂಡ್, ಚೆನ್ನಾಗಿದೆಯಾ? ಇದೆ. ಯಾಕೆ ಬಂದೆ ನೀನು ಭೂಲೋಕಕ್ಕೆ? ಹಾಂ, ನಾವೇ ಗೋಳಾಡ್ತಾ ಇದ್ದೀವಿ, ನೀನು ಬಂದ್ಯಾ ಗೋಳಾಡೋಕ್ಕೆ? ಹ್ಞೂ ಅಂತೀಯಾ? ನೀನು ಬಂದ್ಯಾ? ನೀನು ಕಳ್ಸೇ ಬಿಟ್ನಾ? ಹ್ಞೂ ಹ್ಞೂ ಅಂತೆ. ನೀನು ಬಂದೆ ಅಂದರೆ ಹ್ಞೂ ಅಂತೈತಿ. ನೀನು ಬರಬೇಕಾಗಿತ್ತಾ ಇಲ್ಲಿಗೆ? ಹ್ಞೂ ನೋಡಿ ಎಮ್ಮೆ ಹ್ಞೂ. ಓ ಏನಮ್ಮ, ಏನು ಬೇಕು ನಿಂಗೆ? ಮೊನ್ನೆ ಏನು ಬಂದಿದೀಯ ಭೂಲೋಕ ನೋಡೋಕ್ಕೆ ನೀನು? ಓ ಹೌದಾ? ಇರು ಇರು, ನಿನಗೆ ಎಷ್ಟು ದಿವಸ ಆಯಸ್ಸಿರುತ್ತೋ ಅಷ್ಟು ದಿವಸ ಇರು, ಚೆನ್ನಾಗಿರು ಅಷ್ಟೇ. ಓ ನೋಡಿ ಫ್ರೆಂಡ್, ಇನ್ನೇನು ಕರು ಹಾಕಿರೋದ್ರಿಂದ ಹಿಂಗೆ ಆಡ್ತೈತೆ. ಅವ್ರ ಅಮ್ಮನ ನೋಡಿ ನೋಡಿ, ಅದು ವೈಟ್ ಕಲರು ಮೆರೂನ್ ಕಲರ್ ಬರ್ದಿದ್ದೀರವಲ್ಲ, ಅದು ಎಮ್ಮೆ ಕರು ಹಾಕಿದಾಗ ಆ ಥರ ಬರೀತೀವಿ ನಾವು. ಅದು ಹಿಂದಿನಿಂದಲೂ ನಡೆದು ಬಂದಿರೋದು ಸಂಪ್ರದಾಯ. ಹಂಗಾಗಿ ನೋಡಿ ಈ ಥರ ಬರೀತೀವಿ. ಏನು ನಿನಗೆ ಏನು ಬೇಕು? ಏ ಪಾಪು, ಇದಕ್ಕೊಂದು ಹೆಸರು ಇಡಬೇಕು. ಇದಕ್ಕೆ ಏನಿಡೋಣ? ಸ್ವೀಟಿ ಗರ್ಲ್ ಅಂತ ಇಡ್ಬೇಕು ಇದಕ್ಕೆ. ಸ್ವೀಟಿ ಗರ್ಲ್, ಸ್ವೀಟಿ ಗರ್ಲ್ ಅಂತ.
ಓನಮ್ಮ ನಿಮ್ಮನು, ಓನಮ್ಮ ಓನಮ್ಮ. ನನ್ನ ಅಮ್ಮನ ಹತ್ರಕ್ಕೆ ಹೋಗಕ್ಕೆ ಹಂಗೆ ಆಡ್ತೈತದು, ಅದಕ್ಕೆ ಹಂಗೆ ಆಡ್ತಿರೋದು ಅದು. ಎಮ್ಮೆ ತಕ ಹೋಗೋಕ್ಕೆ ಹಂಗೆ ಆಡ್ತಿ. ಪ್ಲಾಸ್ಟಿಕ್ ಆಯ್ ಮಾಡು, ಆಯ್ ಮಾಡು, ಆಯ್ ಆಯ್. ಏನೋ ಕೊಡ್ತಾರೆ ಅಂತ ಆ ಥರ ಇದು ಮಾಡ್ತೈತಿ. 2 ದಿವಸ ಆಯ್ತಲ್ಲ, ಎರಡು ದಿವಸ. ನಿನ್ನೆ ಇವತ್ತು ಯಾವಾರ ಬುಧವಾರ, ಒಂದೇ ದಿವಸ ಆಗಿರೋದು. ಹಂಗಾಗಿ ಮಹಾಲಕ್ಷ್ಮಿ ಕರ್ಕೊ ಬಂದೈತಿ, ಮಂಗಳವಾರದ ಮಹಾಲಕ್ಷ್ಮಿ. ಹೊರಗಡೆ ಎಲ್ಲೂ ಬಿಡಲ್ವಲ್ಲ, ಅದಕ್ಕೆ ಹುಲ್ಲೆಲ್ಲನೂ ಕೂದಿಟ್ಟಿದ್ದಾರೆ. ಹೊರಗಡೆ ಎಲ್ಲೂ ಬಿಡಲ್ಲ ಇನ್ನೊಂದು 2 ದಿವಸ. ಹಂಗಾಗಿ ಓ ಟ್ರೈನ್ ಬೇರೆ ಬಂತು ಫ್ರೆಂಡ್. ಇವಾಗ ಮಾತಾಡೋದು ಕೇಳಲ್ಲ ಫ್ರೆಂಡ್. ನೋಡಿ ಟ್ರೈನ್ ಹೋಗ್ತೈತಲ್ಲ, ಮಾತಾಡೋದು ಕೇಳೋದೇ ಇಲ್ಲ, ಸೌಂಡು ಸೌಂಡು ಫ್ರೆಂಡ್. ಹಾಗಾಗಿ ಆ ಟೈಮಲ್ಲಿ ಸೌಂಡ್ ಆಫ್ ಮಾಡಿಬಿಡ್ಬೇಕು. ಆಮೇಲೆ ಕರು ಏನಾರು ಕಿತ್ಕೊಂಡು ಹೋದರೆ ಕಷ್ಟ. ಆಯಿತು ಆಯಿತು, ಟ್ರೈನು ಹೋಯ್ತು. ನೋಡಿ ಜೋಳ ಎಲ್ಲ ಹೆಂಗಾಯ್ತು ಹೀಗೈತೆ ಅಂತ ಎಲ್ಲ ಕಸ್ರೆ ಕಸ್ರೆ ಆಗೈತೆ. ಔಷಧಿ ಹೊಡೆದ್ರು ಹಿಂಗಾಗೈತೆ, ಔಷಧಿ ಹೊಡೆದ್ರು ಹಿಂಗಾಗಿರುತ್ತೆ ಯಾವಾಗಲೂ. ಈ ಸಲ ಫಸ್ಟ್ ಹಾಕಿರೋ ಚೆನ್ನಾಗಿದ್ದಾವೆ, ಇದು ಯಾಕೋ ಒಂಥರ ವೈಟ್ ಕಲರು ಒಂದು ಗ್ರೀನ್ ಕಲರ್ ಆದಂಗೆ ಆಯ್ತು ಫ್ರೆಂಡ್. ಚೆನ್ನಾಗಿದೆಯಾ? ಅದು ನೇಪರು ಇದಕ್ಕೆ ಹಾಕಿರೋದು, ಎಮ್ಮೆಗೆ ತಿನ್ನೋಕ್ಕೆ ಹಾಕ್ಬೇಕೆ. ಸಂಜೆ ಟೈಮು ಮೇವಿಲ್ಲ ಅಂದರೆ ಅದನ್ನು ಹಾಕ್ತೀವಿ, ಕಟ್ ಮಾಡಿ. ಕಾಲ ಹೀಗೆ ತಾರೆ ಚೆನ್ನಾಗಿದೆಯಲ್ಲ, ಎಷ್ಟು ಚೆನ್ನಾಗಿದೆ ಗ್ರೀನ್. ಎಲ್ಲೂ ಈ ಥರ ಯಾವ ಇದಕ್ಕೆ ಹೋದರೂ ಎಷ್ಟೇ ದುಡ್ಡು ಕೊಟ್ಟರು ಈ ಥರ ಕಾಂತಿಗೆ ಈ ಥರ ಕಣ್ಣಿಗೆ ಇಷ್ಟ ಆಗಂಥ ಗ್ರೀನ್ಗಳು ಸಿಗಬೇಕು, ಆವಾಗಲೇ ಚೆಂದ. ಒಬ್ಬೊಬ್ಬರಿಗೆ ಒಂದೊಂದು ಥರ ಲೈಕ್ ಮಾಡ್ತಾರೆ, ಆದರೆ ನಮಗೆ ಮಾತ್ರ ಇದೇ ಇಷ್ಟ. ಅಪ್ಪಟ ಅಪ್ಪಟ ವ್ಯವಸಾಯಗಾರರು. ಹಂಗಾಗಿ ನಮಗೆ ಇದೇ ಅಂದರೆ ಪ್ರಾಣ, ಭೂಮಿ ತಾಯಿ ಅಂದರೆ ಪ್ರಾಣ. ಏನೇ ಆದರೂ ಭೂಮಿ ತಾಯಿ ನಮ್ಮ ಕೈ ಬಿಡಬಾರ್ದು ಅನ್ನೋದೇ ಉದ್ದೇಶ.
ಚೆನ್ನಾಗಿದೆಯಾ? ಗ್ರೀನ್ ಗ್ರೀನ್ ಗಾಳಿಗೆ ಎಷ್ಟು ಚೆನ್ನಾಗಿ ಹಾರಾಡ್ತೈತಲ್ಲ, ತುಂಬ ಚೆನ್ನಾಗೈತೆ. ಹೋಗ್ಬಿಟ್ಟು ತಿಂಡಿ ತಿಂದು ಅವ್ರು ಬರಲ್ವಂತೆ ಆಲೂಗೆಡ್ಡೆ ಕೀಳಲಿಕ್ಕೆ. ಹೋಗ್ಬಿಟ್ಟು ನಾಳೆ ಬಂದು ಆಲೂಗೆಡ್ಡೆ ಕೀಳೋಣ ಅಂದ್ಕೊಂಡಿದ್ದೀವಿ. ಅಷ್ಟವರೆಗೂ ಈ ಥರ. ಇವತ್ತು ಬಂದಿದ್ರೆ ಸರಿಯಾಗಿ ಒಂದು ಸ್ವಲ್ಪ ಕೀಳ್ಬೋದಾಗಿತ್ತು, ಆದರೂ ಬರಲಿಲ್ಲ ಅವರು. ಏನು ಮಾಡೋದು, ನಾಳೆ ಬರ್ತಾರೆ, ನೋಡೋಣ ಎಷ್ಟಾಗುತ್ತೆ ನಾಳೆ ನಾಡಿದ್ದು. ನಾಡಿದ್ದು ಬೇರೆ ರಜೆ ಇದೆಯಲ್ಲ ಸ್ಕೂಲ್ ಹುಡುಗರಿಗೆ, ಅವತ್ತು ಸರಿ ಹೋಗುತ್ತೆ. ಬಾಯ್ ಫ್ರೆಂಡ್ಸ್, you. ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. Thank you.